ಚಳ್ಳಕೆರೆ ನಗರದ ರೈಲ್ವೆ ನಿಲ್ದಾಣದಲ್ಲಿ ಐರನ್ ಓರ್ ಮೈನಿಂಗ್ ಡಂಪಿಂಗ್ ನಿಲ್ಲಿಸಲು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹೋರಾಟ ಮಾಡುತ್ತಿರುವ ಚಳ್ಳಕೆರೆ ತಾಲೂಕು ಬಿಜೆಪಿ ಯುವಕರು ಕ್ಷೇತ್ರದ ಶಾಸಕರಿಗೆ ತೇಜವಧೆ ಮಾತನಾಡಿ ಅಪಮಾನ ಮಾಡಿಸಿದ್ದಾರೆ ಎಂದು ಗ್ಯಾರಂಟಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ಮಾತನಾಡಿದರು. ಮೊದಲಿಗೆ ರೈಲ್ವೆ ಇಲಾಖೆಯ ಆಡಳಿತ ಬರುವುದು ಕೇಂದ್ರ ಸರ್ಕಾರದ ಅಡಿಯಲ್ಲೋ ಅಥವಾ ರಾಜ್ಯ ಸರ್ಕಾರದ ಅಡಿಯಲ್ಲೋ ಎನ್ನುವುದು ಈ ಬಿಜೆಪಿಯವರು ಜನರಿಗೆ ಸ್ಪಷ್ಟವಾಗಿ ತಿಳಿಸಬೇಕು. ಯಾಕಂದ್ರೆ ರೈಲ್ವೆ ಇಲಾಖೆ ಸಂಪೂರ್ಣವಾಗಿ ಬರೋದು ಕೇಂದ್ರ ಸರ್ಕಾರದ ಅಡಿಯಲ್ಲಿ. ಈ ಐರನ್ ಓರ್ ಡಂಪಿಂಗ್ ಯಾರ್ಡ್ಗೆ ಅನುಮತಿ ಕೊಟ್ಟವರು ಯಾರು ಅನ್ನೋದನ್ನ ಇವರು ತಿಳಿಸಬೇಕು. ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆ ಅಲ್ಲದೆ ಬೇರೆ ಯಾರು ಇದಕ್ಕೆ ಅನುಮತಿ ನೀಡಲು ಸಾಧ್ಯವಿಲ್ಲ. ತಮ್ಮದೇ ಕೇಂದ್ರ ಸರ್ಕಾರದ ಕೆಲಸ ನಿರ್ಧಾರಗಳ ವಿರುದ್ಧ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡುತ್ತಿರುವ ಈ ಬಿಜೆಪಿಯವರಿಗೆ ಏನು ಹೇಳೋಣ, ನೀವೇ ಹೇಳಿ. ಅದು ಬಿಟ್ಟು ಬಿಜೆಪಿ ಕೇಂದ್ರ ಸರ್ಕಾರ ಅಧೀನದ ರೈಲ್ವೆ ಇಲಾಖೆಯ ನಿರ್ಧಾರವನ್ನ ಸ್ಥಳೀಯ ಕಾಂಗ್ರೆಸ್ ಶಾಸಕರಾದ ಟಿ ರಘುಮೂರ್ತಿ ವಿರುದ್ಧ ಮತ್ತು ರಾಜ್ಯದ ಆಡಳಿತ ಪಕ್ಷ ಕಾಂಗ್ರೆಸ್ ವಿರುದ್ಧ ವಿನಾಕಾರಣ ಅಪಪ್ರಚಾರ ಮಾಡುವ ಸಲುವಾಗಿ ಈ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಹೊರತು ಬೇರೆ ಯಾವ ವಿಷಯದ ಸತ್ಯವೂ ಇವರ ಈ ಐಡ್ರಾಮಾ ಹೋರಾಟಕ್ಕೆ ಇಲ್ಲವೇ ಇಲ್ಲ ಎಂದು ತಿಳಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ವೀರಭದ್ರಯ್ಯ, ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ, ಹಿರಿಯ ಮುಖಂಡರಾದ ಎಚ್ಎಸ್ ಸೈಯದ್, ನಗರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಮಲ್ಲಿಕಾರ್ಜುನ್, ಸದಸ್ಯರಾದ ವೈ ಪ್ರಕಾಶ್, ಶ್ರೀ ರಮೇಶ್ ಗೌಡ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯರಾದ ಸಮರ್ಥರಾಯ ಸೇರಿದಂತೆ ಅನೇಕರು ಭಾಗಿಯಾಗಿದ್ರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ನಾವು ಅದಕ್ಕೆ ಯಾವುದೇ ರೀತಿಯ ಒಂದು ಉತ್ತರವನ್ನು ಕೊಡಲಿಕ್ಕೆ ನಾವು ಎಲ್ಲಿ ಬೇಕಾದರೂ ತಾಲೂಕು ಆಫೀಸ್ ಮುಂದ್ಗಡೆ ಇರ್ಬೋದು, ಪಬ್ಲಿಕ್ ಸ್ಥಳಗಳಲ್ಲಿ ನಾವು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರು ಇದ್ದಂಥ ಸಂದರ್ಭದಲ್ಲಿ, ಬಿಜೆಪಿ ಎಂ ಎಲ್ ಇದ್ದಂಥ ಸಂದರ್ಭದಲ್ಲಿ ಏನು ಕೆಲಸ ಕಾರ್ಯಗಳಾಗಿದ್ದಾವೆ, ಕಾಂಗ್ರೆಸ್ ಎಂ ಎಲ್ ಎಗಳು ಇದ್ದಂಥ ಸಂದರ್ಭದಲ್ಲಿ ಏನೇನು ಕೆಲಸಗಳಾಗಿದ್ದಾವೆ ಅಂತೇಳಿ ನಾವು ಲೆಕ್ಕ ಲೆಕ್ಕಪತ್ರವನ್ನು ಕೊಡಲಿಕ್ಕೆ ನಾವು ಸಿದ್ಧರಿದ್ದೀವಿ ಓಪನ್ ಆಗಿ ಅಂತ ಹೇಳ್ತಕ್ಕಂಥ ಒಂದು ಶಕ್ತಿಯನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಶಾಸಕರು ನಮಗೆ ನೀಡಿರ್ತಾರೆ. ಹಾಗಾಗಿ ಈ ದಿನ ಏನು ಹಗಲು ರಾತ್ರಿ ಧರಣಿ ನಡೆಸ್ತಕ್ಕಂಥವ್ರು ಅವರು ಇವಾಗ ಇರ್ತಕ್ಕಂಥ ಎಂ ಪಿ ಅವರ ಮನೆ ಮುಂದೆ ಮತ್ತೆ ಈಗಾಗಲೇ ರಾಜ್ಯ ಸರ್ಕಾರದಿಂದ ಈಗೇನು ನಮ್ಮ ಚಳ್ಳಕೆರೆ ತಾಲೂಕಿಗೆ ಅಂಡರ್ ಬ್ರಿಡ್ಜ್ ಆಗಿದ್ದಾವೆ, ಅವು ಎಲ್ಲ ಕಳಪೆ ಆಗಿದ್ದಾವೆ. ಲೋಕಲ್ ನೀರು ನಿಂತ್ಕೊಂಡು ಜನಗಳಿಗೆ ತೊಂದರೆ ಅನುಭವಿಸ್ತಕ್ಕಂಥ ಕೆಲಸ ಕಾರ್ಯಗಳಾಗ್ತದೆ. ನಮ್ಮ ಶಾಸಕರು ಸೋಮಣ್ಣವರು ಬಂದಾಗ ರೈಲ್ವೆ ಮಂತ್ರಿಗಳು ಈ ಎಲ್ಲ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ನಗರಂಗೇರಿ ಇರ್ಬೋದು, ಮತ್ತೆ ಪಾಗೋಡೋದು ಇರ್ಬೋದು, ಎಲ್ಲ ಬ್ರಿಡ್ಜ್ಗಳನ್ನ ಮಾಡಿಕೊಡ್ರಿ, ಸೋಮಬುದ್ಧಿ ಇರ್ಬೋದು, ತಳಕತ್ರ ಇರ್ಬೋದು, ಇವಕ್ಕೆಲ್ಲನೂ ನಮಗೆ ಕೆಲಸವನ್ನ ಅಂಡರ್ ಪಾಸ್ಗಳು ಏನೇನು ಕಳಪೆ ಆಗಿದ್ದಾವೆ ಅವಕ್ಕೆ ಸರಿಯಾದ ಒಂದು ಕೆಲಸವನ್ನ ಮಾಡಿಕೊಡ್ರಿ ಅಂತೇಳಿ ನಮ್ಮ ಶಾಸಕರು ಮನವಿಯನ್ನು ಕೊಟ್ಟರು ಸಹ ಈ ಹತ್ತು ವರ್ಷ ಈಗಾಗಲೇ ಎಷ್ಟು ಮೊದಲಿದ್ದಂತ ಎಂ ಪಿ ಅವರು ನಾರಾಯಣಸ್ವಾಮಿ ಅವರು ಐದು ವರ್ಷ ಮುಗಿದು ಕಾಲ ಕಳೆದು ಹೋದ್ರು. ಈಗ ಬಂದಿರತಕ್ಕಂತ ಎಂ ಪಿ ಅವರು ಒಂದು ವರ್ಷ ಆಯ್ತು, ಈಗ ಆರನೇ ವರ್ಷ ನಡೀತಾ ಇದೆ. ರಾಜ್ಯ ಸರ್ಕಾರ ರಾಷ್ಟ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಮೋದಿ ಅವರು ಈಗಾಗಲೇ ಹನ್ನೊಂದು ಹನ್ನೊಂದನೇ ವರ್ಷ ನಡೀತಾ ಇದೆ. ಅವರು ಸಹ ನಮ್ಮ ಕ್ಷೇತ್ರದ ಬಗ್ಗೆ ಇಂಥ ಅಭಿವೃದ್ಧಿಗಳ ಬಗ್ಗೆ ಏನು ರೈಲ್ವೆ ಇವತ್ತು ಹಳಿಗಳಲ್ಲಿ ಓಡಾಡ್ತಿದೀವಿ ಅಂದ್ರೆ ಅವರು ನಾವು ಜಾಫರ್ ಶರೀಫ್ ಅವ್ರನ್ನ ನೆನೆಸ್ಕೋಬೇಕು, ಕಾಂಗ್ರೆಸ್ ಸರ್ಕಾರವನ್ನು ನೆನೆಸ್ಕೋಬೇಕು. ಆ ತರ ಏನಾದ್ರೂ ಹನ್ನೊಂದು ವರ್ಷದಲ್ಲಿ ನಮ್ಮ ಕ್ಷೇತ್ರಕ್ಕೆ ಪ್ರಧಾನಮಂತ್ರಿ ಮೋದಿ ಅವರಿಂದ ನಮ್ಮ ತಾಲೂಕಿಗೆ ಏನಾದ್ರೂ ಕೊಡುಗೆ ಇದೆ ಅಂದ್ರೆ ಅವ್ರನ್ನ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ಬೇಕು, ಅವರು ಹೇಳ್ಬೇಕು. ಅಂಥದ್ದು ಬಿಟ್ಟು ಅಭಿವೃದ್ಧಿ ಮಾಡ್ತಕ್ಕಂಥ ಶಾಸಕರನ್ನ ಟೀಕೆ ಮಾಡ್ಕೊಂಡು ಇನ್ನೊಬ್ರಿಗೆ ಕೆಲಸ ಮಾಡ್ತಕ್ಕಂಥದಕ್ಕೆ ಸ್ಫೂರ್ತಿ ಬರ್ತಕ್ಕಂಥ ರೀತಿಯಲ್ಲಿ ವಿರೋಧ ಪಕ್ಷಗಳು ನಾವು ಒಂದು ಇದನ್ನ ಕೊಡ್ಬೇಕಂತೇಳಿ ಅವರಿಗೆ ನಾವು ಸಪೋರ್ಟನ್ನ ಮಾಡಬೇಕು ಅಂತೇಳಿ ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಪ್ರತಿ ಸರಿನೂ ಅವರಿಗೆ ಮೂರು ಬಾರಿ ಶಾಸಕರನ್ನ ಕಂಟಿನ್ಯೂಸ್ ಆಗಿ ಮಾಡಿದಾರೆ ಅಂದ್ರೆ ಅವರ ಅಭಿವೃದ್ಧಿ ಕೆಲಸಗಳನ್ನೇ ಅವರಿಗೆ ಶ್ರೀರಕ್ಷೆ ಅಂತೇಳಿ ಈ ಸಂದರ್ಭದಲ್ಲಿ ಶಾಸಕರ ತೇಜೋವಧೆಯನ್ನ ನಾವು ಕಂಡ ಕಡಾಖಂಡಿತವಾಗಿ ಬಿಜೆಪಿ ಪಕ್ಷದವರು ಇವತ್ತೇನು ಖಂಡಿಸ್ತಾ ಇದ್ದಾರೆ ಅದು ಶಾಸಕರದು ಅಂತೇಳಿ ಸೆಂಟ್ರಲ್.
ಹೋರಾಟನೆಲ್ಲ ಕೈ ಬಿಟ್ಬಿಟ್ಟು ಈಗ ಮುಂಗಾರು ಅಧಿವೇಶನ ಸೆಂಟ್ರಲ್ ನಲ್ಲಿ ನಡೆಯೋದ್ರಿಂದ ಎಂ ಪಿ ಅವರು ಕೂಡ ಅಧಿವೇಶನದಲ್ಲಿ ಭಾಗಿಯಾಗಿರೋದ್ರಿಂದ ಅವ್ರು ಅಲ್ಲೇನೆ ಕೂಡ ಪ್ರಸ್ತಾಪ ಮಾಡಿ ಈ ಹೋರಾಟವನ್ನ ಅಥವಾ ಡಂಪಿಂಗ್ ಯಾರ್ಡ್ನ ಇದು ಏನ್ ಬೇಕೋ ಅವರು ಅವ್ರನ್ನ ನಿಲ್ಲಿಸ್ಬೋದು. ಆದ್ರೆ ಕೇವಲ ರಾಜಕೀಯ ಕಾರಣಕ್ಕೋಸ್ಕರ ಶಾಸಕರ ಹೆಸರಿಗೆ ಚ್ಯುತಿ ತರಲಿಕ್ಕೋಸ್ಕರ ಈ ಒಂದು ಹೋರಾಟವನ್ನ ರಾಜಕೀಯ ರೂಪುಗೊಳಿಸಿ ಈ ಹಮ್ಮಿಕೊಂಡಿದ್ದಾರೆ ಅಂತೇಳಿ ನಾವೆಲ್ಲರೂ ಇಲ್ಲಿ ಭಾವಿಸಿದ್ವಿ ಮೊದಲು. ಆ ನಂತರ ಅವ್ರು ಏನಾದ್ರೂ ಶಾಸಕರಿಗೆ ಅಥವಾ ಅವರ ಅವರ ಜ್ಞಾನದಲ್ಲಿ ಏನಾದ್ರೂ ಈ ಒಂದು ಡಂಪಿಂಗ್ ಯಾರ್ಡ್ ಏನಾದ್ರೂ ನಮ್ಮ ರಾಜ್ಯ ಸರ್ಕಾರ ಮಾಡಿದರೆ ಶಾಸಕರ ಅನುಮತಿ ಇದೆ ಅಥವಾ ಅವ್ರದ್ದೇನೋ ಬೇರೆ ಉದ್ದೇಶ ಅಂತ ಏನಾದ್ರು ಅನ್ಕೊಂಡಿದ್ರೆ, ಇದು ನಿಜಕ್ಕೂ ಒಂದು ಏನಪ್ಪಾ ಅಂತಂದ್ರೆ ಈ ಬಿಜೆಪಿ ಅವರು ಏನ್ ಮಾಡ್ತಾ ಇದಾರೆ ಅಂದ್ರೆ ಈಗ ಈ ಒಂದು ಹೋರಾಟ ಬೇರೆ ಏನು ಉದ್ದೇಶ ಇಲ್ಲ. ಈ ಜಾನ್ ಮತ್ತೆ ಈಗೇನು ಗಣಿ ಮಾಲೀಕರಿದಾರಲ್ಲ ಅವರಿಂದ ವಸೂಲಾತಿ ಮಾಡಿಬಿಟ್ಟು ಅವ್ರ ರಾಜ್ಯ ನಾಯಕರಾದಂತ ವಿಜಯೇಂದ್ರ ಮತ್ತೆ ಬಿಜೆಪಿ ಪಾರ್ಟಿಯ ಖಜಾನೆ ತುಂಬಿಸೋದು ಅಂತೇಳಿ ನಾನಿಲ್ಲಿ ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ. ಹಂಗೇನಾದ್ರೂ ಇದ್ರೆ ಅವರು ಈ ಹೋರಾಟವನ್ನ ಇಲ್ಲಿಗೆ ಕೈ ಬಿಟ್ಬಿಟ್ಟು ಶಾಸಕರಿಗಾಗ್ಲಿ ಅಥವಾ ಜಿಲ್ಲಾಡಳಿತ ಅವ್ರಿಗೆ ಈಗಾಗಲೇ ಹೋಗಿ ಮನವರಿಕೆ ಮಾಡ್ಕೊಡ್ತಾ ಇದೆ. ಇದರಲ್ಲಿ ಯಾವುದೇ ರೀತಿಯ ಅವ್ರ ಪಾತ್ರ ಇಲ್ಲ. ಕೇಂದ್ರ ಸರ್ಕಾರ ಮಾತ್ರ ಅನುಮತಿ ಕೊಟ್ಟಿದ್ದಾರೆ. ಈಗಾಗಲೇ ಎಂ ಪಿ ಗೋವಿಂದ ಕಾರಜೋಳ ಕೂಡ ಲಾಸ್ಟ್ ಒಂದು ಹದಿನೈದು ದಿವಸ ಕೆಳಗೆ ಒಂದು ಪತ್ರಿಕಾ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಲಾರಿ ಮಾಲೀಕರು ಟ್ರಾನ್ಸ್ಪೋರ್ಟ್ ಮಾಡೋಂಥ ಉದ್ದೇಶದಿಂದ ಮಾಡಿದಂಥ ಮುಷ್ಕರದಲ್ಲಿ ಕೂಡ ಅವ್ರು ಭಾಗವಹಿಸಿದ್ದಾರೆ. ಇದೆಲ್ಲದಕ್ಕೂ ನೇರ ಹೊಣೆ ಎಂ ಪಿ ಅವರು ಇದ್ದಾರೆ, ಕೇಂದ್ರ ರೈಲ್ವೆ ಸಚಿವರು ಇದ್ದಾರೆ, ರಾಜ್ಯ ಖಾತೆ ಹೊಂದಿರತಕ್ಕಂಥ ಸೋಮಣ್ಣವರು ಕೂಡ ಇದ್ದಾರೆ. ನಾವೇನೇ ಹೋರಾಟ ಮಾಡದಿದ್ರು ಕೂಡ ಬಿಜೆಪಿ ಅವರು ಮೊದಲು ಅವರ ಸರ್ಕಾರದ ವಿರುದ್ಧನೇ ಈಗ ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗಿದೆ. ಅವ್ರು ಅಷ್ಟೊಂದು ಪರಿಸರದ ಬಗ್ಗೆ ಕಾಳಜಿ ಇರೋದಾದ್ರೆ ಬಿಜೆಪಿ ವಿರುದ್ಧನೇ ಹೋರಾಟ ಮಾಡ್ಲಿ, ಅದಕ್ಕೆ ನಾವು ಕೂಡ ಕೈ ಜೋಡಿಸ್ತೀವಿ. ಪರಿಸರ ಮಾಲಿನ್ಯದ ಬಗ್ಗೆ ಏನಾರು ಅಂತ ಕಾಳಜಿ ಇದ್ರೆ ಈಗಾಗಲೇ ನಮ್ಮ ಉದ್ದೇಶ ಗ್ಯಾರಂಟಿ ಅಧ್ಯಕ್ಷರು ಹೇಳಿದ್ರ ಪ್ರಕಾರ ನಮ್ಮ ಶಾಸಕರು ಇವತ್ತವರೆಗೂ ಕೂಡ ಹದಿಮೂರು ವರ್ಷದಿಂದ ಒಂದೇ ಒಂದು ಇಡೀ ಮರಳನ್ನು ಕೂಡ ಎತ್ತಲಿಕ್ಕೆ ಬಿಟ್ಟಿಲ್ಲ. ಅವರೇ ಹೋಗಿ ಟೆಂಟ್ ಹಾಕೊಂಡು ಕುತ್ಕೊಂಡು ಹೋರಾಟ ಮಾಡಿಸಿ ಅಕ್ರಮ ಮರಳ ದಂಧೆ ಆಗಿರ್ಬೋದು, ಮದ್ಯದ ಅಂಗಡಿ ಆಗಿರ್ಬೋದು, ಅದೆಲ್ಲದನ್ನು ಕೂಡ ಈ ಕ್ಷೇತ್ರದಲ್ಲಿ ನಿಲ್ಲಿಸಿದ್ದಾರೆ. ಅಂತ ಜನಪರ ಕಾಳಜಿ ಇರಂತ ಶಾಸಕರ ಹೆಸರಿಗೆ ಮಸಿ ಬಳಿಯಕ್ಕೋಸ್ಕರ ಪ್ರಯತ್ನ ಮಾಡಿ ಅವರ ದಡ್ತನ ಅವರು ಇಲ್ಲಿ ಪ್ರದರ್ಶನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.